ಜೊತೆಗೆ ನೆಟ್ವರ್ತ್ ಆ್ಯಂಡ್ ಎಕ್ಸ್ಪೆಂಡಿಚರ್ ಬಗ್ಗೆನೂ ಕೂಡ ಐಡಿಯಾ ಇರಬೇಕು. ಮುಖೇಶ್ ಅಂಬಾನಿಯವರು ಅಷ್ಟು ದೊಡ್ಡ ಮದುವೆ ಮಾಡಿಬಿಟ್ರು, ನಮ್ಮ ಮದುವೆಗಳಲ್ಲೂ ಕೂಡ ಅದನ್ನು ಕರ್ಸೋಣ. ಮದುವೆ ಮನೆಯಲ್ಲೆಲ್ಲ ಆರ್ಕೆಸ್ಟ್ರಾಗಳು ಬಂದೋಗಿದೆ ಈಗ. ಚೋಟ ಚೋಟ ಮದುವೆಲಿ ಆರ್ಕೆಸ್ಟ್ರಾಗಳು, ಚೋಟ ಚೋಟ ಮದುವೆಲಿ ವಿಪರೀತ ಅಲಂಕಾರಗಳು ಮಾಡೋದು, ಇವೆಲ್ಲ ಬರ್ತಾ ಇದೆ. Because ಇಂಥವ್ರನ್ನೆಲ್ಲ ನೋಡಿ ನಾವು ಅದನ್ನು ಕಲ್ತ್ಕೋತಿದ್ವಿ. ಮುಖೇಶ್ ಅಂಬಾನಿಯ ನೆಟ್ವರ್ತ್ನ 0.01% ಖರ್ಚು ಮಾಡಿದಾರಷ್ಟೇ ಅವ್ರ ಮದುವೆಗೆ. ಒಂದು 600-700 ಕೋಟಿ ಖರ್ಚು ಮಾಡಿದ್ದಾರೆ ಅಂತ ಸುದ್ದಿ. ಅದ್ರ ಪ್ರಕಾರ 0.01% ಅಷ್ಟೇ ಅವರು ವೆಚ್ಚ ಮಾಡಿರೋಂಥದ್ದು. ಅದೇ ನಾವು ನಮ್ಮದು ಆ್ಯನ್ಯುವಲ್ ಇನ್ಕಮ್ ಇರೋದೇ ಒಂದು 10 ಲಕ್ಷದ ಒಳಗಿರುತ್ತೆ, ನಾವು ಮದುವೆ 25 ಲಕ್ಷದ ಮಾಡ್ತಾ ಇರ್ತೀವಿ. ಅಂದರೆ ಆ್ಯನ್ಯುವಲ್ ಟೋಟಲ್ ಇನ್ಕಮ್ನ 2 ಟೈಮ್ಸ್ 3 ಟೈಮ್ಸ್ ಎಕ್ಸ್ಪೆಂಡಿಚರ್ ಮಾಡ್ತಾ ಇರ್ತೀವಿ. This is wrong. ಅಂದರೆ ನಮ್ಮ ನೆಟ್ವರ್ತ್ ಎಷ್ಟು, ನಾವು ಎಕ್ಸ್ಪೆಂಡಿಚರ್ ಎಷ್ಟು ಮಾಡಬೇಕು ಅಂತ ಗೊತ್ತಿದ್ದಾಗ ರಿಚ್ ಆಗಿ ಉಳ್ಕೋತೀವಿ, ಇಲ್ಲ ಪುವರ್ ಆಗೋಗ್ಬಿಡ್ತೀವಿ. ಎಷ್ಟು ಜನ ರೈತರು ಆತ್ಮಹತ್ಯೆ ಮಾಡ್ಕೋತಿದಾರಲ್ಲ, ಆ ರೈತರು ಆತ್ಮಹತ್ಯೆಗೆ ಬೆಳೆ ಕೈ ಕೊಟ್ಟಿದ್ದು ಒಂದು ರೀಸನ್ ಇದೇ ಸತ್ಯ. ಆದರೆ ಆ ರೈತರು ಹಬ್ಬಕ್ಕೆ ಸಾಲ ಮಾಡಿದ್ದು, ಮದುವೆಗೆ ಸಾಲ ಮಾಡಿದ್ದು, ಮಕ್ಕಳ ಶಿಕ್ಷಣಕ್ಕೆ ಸಾಲ ಮಾಡಿದ್ರು, ಆ ಮಕ್ಕಳು ಒಳ್ಳೆ ಶಿಕ್ಷಣ ಪಡೆದೇ ಅಬ್ಬೆಪಾರಿಗಳಾದರು. ಈ ಕಾರಣಕ್ಕೆ ಆ ತಂದೆ ಸುಸೈಡ್, ತಾಯಿ ಸುಸೈಡ್ ಮಾಡ್ಕೊಳ್ಳೋ ಸ್ಥಿತಿ ಬರ್ತಾ ಇದೆ. ಅಂದರೆ ನಮ್ಮ ನೆಟ್ವರ್ತ್, ನಮ್ಮ ಎಕ್ಸ್ಪೆಂಡಿಚರ್ ಬಗ್ಗೆ ನಾಲೆಡ್ಜ್ ಇಟ್ಕೊಂಡು ಕೆಲಸ ಮಾಡೋವಂಥದ್ದು ಮಾಡಿದಾಗ ಮಾತ್ರ ನಾವು ರಿಚ್ ಆಗಿ ಉಳ್ಕೋತೀವಿ. ರಿಚ್ ಆಗೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ರಿಚ್ ಆಗಿ ಉಳಿಯೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಈ ವಿಡಿಯೋ ರೆಡಿ ಮಾಡ್ತಾ ಇರುವ ದಿನನೇ ನನಗೊಂದು ಪೇಪರ್ ನ್ಯೂಸ್ ನೋಡಿದೆ, ಕಂಟೆಂಟ್ ರೆಡಿ ಮಾಡ್ತಾ ಇರ್ಬೇಕಾದ್ರೆ does he rich or poor ಅಂತ ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ಇಲ್ಲೊಬ್ಬ ವ್ಯಕ್ತಿ ಕುತ್ಕೊಂಡಿದ್ದಾರೆ, ಆತ ಶ್ರೀಮಂತನ ಬಡವನ ಅಂತ. ನಿಮಗನ್ಸುತ್ತೆ ಕೈಯಲ್ಲಿ ಲ್ಯಾಪ್ಟಾಪ್ ಇದೆ, ಶ್ರೀಮಂತ ಇರ್ಬೋದು ಅಂತ. ಶೂ ನೋಡಿದ ಸಾಕ್ಸ್ ನೋಡ್ತಾ ಇದ್ರೆ ಅವ್ರದ್ದು ಟಾರ್ನ್ಡ್ ಸಾಕ್ಸ್, ತೂತು ತೂತು, ಒಂದಲ್ಲ ನಾಲ್ಕೈದು ಕಿತ್ಕೊಂಡೇ ಹೋದಂಗಿದೆ ಅದು. ನಿಮಗನ್ಸುತ್ತೆ ಇವನೇನು ಪೂರ್ ಮನುಷ್ಯನ ಅಂತ. ಇದು ದೊಡ್ಡ ನ್ಯೂಸು, ಅಕ್ಟೋಬರ್ 2ನೇ ತಾರೀಕು ದೊಡ್ಡ ನ್ಯೂಸ್ ಆದಂಥದ್ದು. ಇವರು ಕಾಮನ್ ಮ್ಯಾನ್ ಅಲ್ಲ, ಚೇತನ್ ಸಿಂಗ್ ಸೋಲಂಕಿ ಅಂತ. Chetan Singh Solanki is solar man of India. ಇಡೀ ಇಂಡಿಯಾದಲ್ಲಿ ಸೋಲಾರ್ ಪವರ್ ಪ್ಲ್ಯಾಂಟ್ಗಳು, ಸೋಲಾರ್ ಪ್ಲ್ಯಾಂಟ್ಗಳನ್ನು ಹಾಕೋದಕ್ಕೆ, ದೇಶದಲ್ಲಿ ಸೌರಶಕ್ತಿಯನ್ನು ಪ್ರಚಾರ ಮಾಡೋದಕ್ಕೆ ಒಂದು ರಾಯಭಾರಿ ಥರ ಕೆಲಸ ಮಾಡ್ತಾ ಇದ್ದಾರೆ. ಸೋಲಾರ್ ಗಾಂಧಿ ಅಂತ ಕರಿತೀವಿ. IIT ಬಾಂಬೆಯ ಪ್ರೊಫೆಸರ್. IIT Bombay professor ಅಂದರೆ ಅವ್ರ ಸ್ಯಾಲ್ರಿ ಎಷ್ಟಿರ್ಬೋದು, ಮತ್ತು ಇಂಥ ಸಾಕ್ಸ್ ಹಾಕ್ಕೊಂಡಿದಾರಲ್ಲ, ಅದು 5 ಸ್ಟಾರ್ ಹೋಟೆಲ್ ಡೆಲ್ಲಿಯಲ್ಲಿ ಕುತ್ಕೊಂಡಿದ್ದಾರಲ್ಲ ಅಂದಾಗ ಇದ್ರ ಬಗ್ಗೆ, ಇದ್ರ ಹಿಂದಿನ ಒಂದು ಸತ್ಯ ತಿಳ್ಕೊಬೇಕು. ಇದು ತುಂಬ ವೈರಲ್ ಆಯಿತು, ಎಲ್ಲರೂ ಕಾಮೆಂಟ್ ಮಾಡಿದ್ರು, ಈ ಡಿಸಿಪ್ಲಿನ್ ಇಲ್ಲ, ಅದಿಲ್ಲ, ಇದಿಲ್ಲ, ಏನು ಈ ಚಿತ್ರ ಬದುಕ್ತಾರೆ ಈ ಮನುಷ್ಯರೆಲ್ಲ, ನಮ್ಮ ದೇಶದ ಮರ್ಯಾದೆನೇ ತೆಗಿತಾರೆ, ವಿದೇಶಿ ರಾಯಭಾರಿಗಳೆಲ್ಲ ಬಂದಿದ್ದರು. ಆ ಟೈಮಲ್ಲಿ ಈತ ಒಂದು ರಿಪ್ಲೈ ಕೊಡ್ತಾರೆ ಟ್ವೀಟ್ಗಳಿಗೆಲ್ಲ. What is that reply? Yes, My torn socks were exposed. ಹರಿದು ಹೋದ ನನ್ನ ಸಾಕ್ಸ್ ಎಕ್ಸ್ಪೋಸ್ ಆಗಿದೆ. I need to replace them. ಅದನ್ನು ಬದಲಾಯಿಸಬೇಕಿತ್ತು, ಬದಲಾಯಿಸೋದು ಅಗತ್ಯ ಇತ್ತು. I will and sure I can afford to. ನಾನು ಶೂರ್ ಆಗಿ ಹೇಳ್ತೀನಿ, ನನಗೆ ಆ ಸಾಕ್ಸ್ ತಗೊಳ್ಳೋದು ದೊಡ್ಡ ಮ್ಯಾಟ್ರೇ ಅಲ್ಲ. Because is IIT professor, lakhs lakhs salary ಅವರಿಗಿದೆ. But nature cannot. I can afford to, ನಾನದನ್ನು ಕೊಂಡುಕೊಳ್ಳಬಹುದು, but nature cannot. Nature ಕೈಲಿ ಅದನ್ನು ಕೊಂಡ್ಕೊಳ್ಳೋಕ್ಕಾಗಲ್ಲ. In nature everything is finite. ನೇಚರ್ಗೆ ಸಹಿಸ್ಕೊಳ್ಳೋಕ್ಕೂ ಆಗಲ್ಲ ಅಂತ ಹೇಳ್ತಾರೆ ಅವರು. ಅಂದರೆ ನಾನು ಈ ಸಾಕ್ಸನ್ನು ಚೂರು ತೂತಾದ ಕಾರಣಕ್ಕೆ ಬಿಸಾಡಿದೆ ಅಂದರೆ ಅದೊಂದು ಕಸ ಆಗತ್ತೆ. ಆ ಸಾಕ್ಸ್ ತಯಾರಿಸೋಕ್ಕೆ ಸಂಪನ್ಮೂಲ ಎಷ್ಟು ಬಳಸಿದ್ವಲ್ಲ ಅಷ್ಟು ಸಂಪನ್ಮೂಲ ಡೆಸ್ಟ್ರಾಯ್ ಆದಂಗೆ ಆಗುತ್ತೆ. ನಾನು ಅಫೋರ್ಡ್ ಮಾಡ್ಬೋದು, ಬಟ್ ನೇಚರ್ ಕೆನಾಟ್ ಅಂತ ಪದ ಬಳಸ್ತಾರೆ. ಇದರ ಅರ್ಥ ಇಷ್ಟೇ, ಅನ್ನೆಸೆಸರಿಯಾಗಿ ನಾವು ಇದೊಂಥರ ವಿಚಿತ್ರವಾದ ವಸ್ತು ಕೊಳ್ಳುಬಾಕ ಸಂಸ್ಕೃತಿಗೆ ಬಂದಿದ್ದೀವಿ, ಅನಗತ್ಯವಾಗಿ ವಸ್ತುಗಳನ್ನ ಗುಡ್ಡೆ ಹಾಕೋತಿದ್ದೀವಿ. You can afford to, but nature cannot. ಪರಿಸರಕ್ಕೆ ಆಗ್ತಾ ಇಲ್ಲ, ಇವತ್ತು ಡೆಸ್ಟ್ರಾಯ್ ಆಗ್ತಾ ಇದೆ ನೇಚರ್. ಯಾಕೆ ಅಂತ ಅಂದರೆ ನಮ್ಮ ಕೊಳ್ಳುಬಾಕ ಸಂಸ್ಕೃತಿಯಿಂದ. ಇಂಥ ಒಬ್ಬ ಪ್ರೊಫೆಸರ್ಗಳಿಂದ ಇದೊಂದು ಪದ ಇದೆಯಲ್ಲ, I can afford to but nature cannot, ಇದನ್ನು ತಲೆಯಲ್ಲಿ ಇಟ್ಕೊಳ್ರಿ. ನೀವು ಕೊಂಡ್ಕೊಳ್ಬೋದು, ಬಟ್ ಈ ನೇಚರ್ಗೆ ಅದು ತಡ್ಕೊಳ್ಳೋ ಶಕ್ತಿ ಇಲ್ಲ ಅನ್ನೋದು. ಅದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಹೆಂಗೆ ಹಣವನ್ನು ಖರ್ಚು ಮಾಡಬೇಕು ಅನ್ನೋದು ಒಂದಷ್ಟು ನಾಲೆಡ್ಜ್ ಇರುತ್ತೆ. ಜೊತೆಗೆ we need to learn how to separate need from the greed. ಇಲ್ಲಿ ನೋಡಿ, ಸಿಂಪ್ಲಿ ಮೇಲಿನ ಎರಡು ಲೈನ್ಗಿಂತ ಇಂಪಾರ್ಟೆಂಟ್ ನೀಡ್ ಆ್ಯಂಡ್ ಗ್ರೀಡ್, ಆಸೆ ಮತ್ತು ದುರಾಸೆ. ಯಾವುದು ನಮಗೆ ಬೇಕು ಅದು ಆಸೆ, ಅಗತ್ಯ ಇದೆ ಅದು ವಾಂಟ್ಸಲ್ಲಿ. ನೀಡ್ ಅಂದರೆ ಅಗತ್ಯವಾಗಿರೋಂಥದ್ದು, ಗ್ರೀಡ್ ಅಂದರೆ ದುರಾಸೆ, ಬೇಡದೇ ಇದ್ದರೂ ತಗೊಳ್ಳೋಂಥದ್ದು. ಇದನ್ನು ಅವಾಯ್ಡ್ ಮಾಡಿದ್ರೆ ಸಿಕ್ಕಾಪಟ್ಟೆ ಹಣ ನಮ್ಮ ಹತ್ರ ಉಳಿಯುತ್ತೆ, ನಾವೊಂದಿಷ್ಟು ಮಾನಿಟರಿ ಡಿಸಿಪ್ಲಿನಿಗೆ ಬರ್ತೀವಿ. ಜೊತೆಗೆ earn money in a right way, ಸರಿಯಾದ ಮಾರ್ಗದಲ್ಲೇ ಸಂಪಾದಿಸಬೇಕು ನೀವು ಯುವಕ ಯುವತಿಯರು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತ ಅಂದರೆ, ಟಾಟಾ ಅನ್ನೋ ಬ್ರ್ಯಾಂಡ್ ಸುಮಾರು ಸೆಂಚುರಿಯಸ್ ಓಲ್ಡಿಂದ ನಮ್ಮ ದೇಶದಲ್ಲಿದೆ. ಆ ಬ್ರ್ಯಾಂಡ್ನಲ್ಲಿ ಸಾವಿರಾರು ಕಂಪನಿಗಳಿದ್ದಾವೆ. ಇದರಲ್ಲಿ ಲಿಸ್ಟಲ್ಲಿ ಕೊಡ್ತಾ ಇದ್ದೀನಿ, ಏನವರು ರೈತರಿಗೆ ಬೇಕಾದ ಸಲಾಕೆ ರೆಡಿ ಮಾಡೋದ್ರಿಂದ ಹಿಡಿದು ವಿಮಾನದವರೆಗೂ ಅವರೇ ಇದ್ದಾರೆ. ದೇಶದ 7 ಸ್ಟಾರ್ ಹೋಟ್ಲ್ವರೆಗೂ ಅವ್ರ ಹೋಟೆಲ್ಸ್ ಇದೆ. ಎಲ್ಲ ಉದ್ಯಮದಲ್ಲೂ ಇದ್ದಾರೆ. ಆನ್ಲೈನ್ ಶಾಪಿಂಗ್ ಬೇಕಾ ಆನ್ಲೈನ್ ಇದೆ, ಆಫ್ಲೈನ್ ಶಾಪಿಂಗ್ ಬೇಕಾ ಆಫ್ಲೈನ್ ಇದ್ದಾರೆ, ಬಟ್ಟೆ ಮಾರೋದು ಬೇಕಾ ಬಟ್ಟೆಲಿದ್ದಾರೆ, ಎಲ್ಲ ಕಡೆ ಇದ್ದಾರೆ. ಆದರೆ they are not in tobacco market, they are not in wine market, they are not in alcohol market. ಯಾವುದು ಜನರಿಗೆ ಹಾರ್ಮ್ ಮಾಡುತ್ತೋ ಆ ಯಾವ ಉದ್ಯಮದಲ್ಲೂ ಅವರಿಲ್ಲ. ಹಾಗಿರೋ ಕಾರಣಕ್ಕೆ ಶತಮಾನಗಳಿಂದಲೂ ಆ ಬ್ರ್ಯಾಂಡ್, ಆ ಕಂಪನಿ ಏನೂ ಆಗಿಲ್ಲ. ನಾವು ಮನಿ ಅರ್ನ್ ಮಾಡೋಣ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಓಪನ್ ಮಾಡಿಕೊಂಡು, ಬಾರ್ ಓಪನ್ ಮಾಡಿಕೊಂಡು ಜನರಿಗೆ ಕುಡಿಸಿ ದುಡ್ಡು ಮಾಡೋಂಥದ್ದು, ಸಿಗರೆಟ್ ಶಾಪ್ ಇಟ್ಕೊಂಡು ಸಿಗರೆಟನ್ನು ಸೇದಿಸಿ ನಾವು ದುಡ್ಡು ಮಾಡೋಂಥದ್ದು, ಟೆಂಪರರಿ ನಾವು ದುಡ್ಡು ಮಾಡ್ಬೋದು, ಬಟ್ that's not good. ಹಾಗಾಗಿ ರೈಟ್ ವೇನಲ್ಲಿ, ಸರಿಯಾದ ಮಾರ್ಗದಲ್ಲಿ ಅರ್ನ್ ಮಾಡೋಕೆ ಬೇಕಾದಷ್ಟಿದೆ. ಇದಕ್ಕೆ ಟಾಟಾ ಒನ್ ಮಾಡೆಲ್.